ಕೇಳ್ತಾ ಇದೀವಿ, ಉತ್ತರ ಕೊಡ್ಬೇಕು ನೀವು.
ಈಗ ಹಂಗಲ್ರಿ, ಈಗ ಹಾಕೊಂಡಿಲ್ಲ, ನೀವು ಏನಾದ್ರು ನಮ್ಮ ಮೇಲೆ ಆಕ್ಷನ್ ತಗೋರಿ, ಆಯ್ತ್ರಿ? ಆಯ್ತಾ? ಅಷ್ಟೇ.
ಅಣ್ಣ, 112 phone ಮಾಡಿ.
ಮುಂದೆ ನೆಕ್ಸ್ಟ್ ಕ್ವಶನ್ ಬೇಡ್ರಿ.
112 112 ಫೋನ್ ಮಾಡಿ.
ಅಲ್ಲ, ನೀವು ಆಯ್ತು.
112 ಫೋನ್ ಮಾಡಿ. 112 112 ಫೋನ್ ಮಾಡಿ.
ಸರ್, ಆ ಥರ ಮಾತಾಡಬಾರ್ದು.
ಅಲ್ಲ, ಇರ್ಲಿ, ತೊಂದರೆ ಇಲ್ಲ.
ಹಂಗಲ್ರಿ. ಈಗ ಹಾಕೊಂಡಿಲ್ಲ.
ಐಡಿ ಕಾರ್ಡ್ ನಿಮ್ಗೆ ಯಾರು ಅಂತ ನಾವು ಗುರ್ತು ಹಿಡಿದೀವಿ.
ಅಣ್ಣ, ಆಯ್ತಣ್ಣ.
ಈಗ ಹಾಕೊಂಡಿಲ್ಲ ಅಂದ್ರೆ ಯಾಕೆ ಹಾಕೊಂಡಿಲ್ಲ ಅಂತ ಏನ್ ಹೇಳ್ಬೇಕು ನಾನು?
ಅಣ್ಣ.
ಅಲ್ಲ, ನಮ್ದು ಇದಿಲ್ಲ, ನಿಮ್ಗೆ ಇಲ್ಲಿ ಬಂದಿರಿ ಅಂತ ಸಾರ್ವಜನಿಕ ಕೇಳೇ ಕೇಳ್ತಾರೆ.
ಈಗ ಸಾರ್ವಜನಿಕ ಕೆಲಸದ ವಿಷಯದಲ್ಲಿ ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ದೇವೆ ಅನ್ನೋದು ಕೇಳೋದ್ ಬಿಟ್ಟು ಅಲ್ಲ,
ಅಣ್ಣ, ನೀವು ನೀವು ಕಡ್ಡಾಯವಾಗಿ ಸರ್ಕಾರದ ಆದೇಶ ನೌಕರರಾದವರು ಸರ್ಕಾರದ ಆದೇಶ ಪಾಲಿಸ್ಬೇಕು.
ನಾವು ಈಗ ಪಾಲಿಸಿಲ್ಲಲ್ವಾ, ಆಕ್ಷನ್ ತಗೋರಿ ಅಂತ ಹೇಳ್ತೀನಿ ಅಷ್ಟೇ.
ಲೋಕಾಯುಕ್ತ ಫೋನ್ ಮಾಡಿರಣ್ಣ.
ನೀವು ಫೋನ್ ಮಾಡ್ರಿ, ಫೋನ್ ಮಾಡ್ರಿ. ಅದನ್ನ ಬಿಟ್ಟು ಅದನ್ನ ಬೆಳೆಸ್ಬೇಡ್ರಿ. ಇಲ್ಲಿ ಬೇರೆ ಕೆಲಸ ಇರ್ತಾವ. ಇವತ್ತು ಎಷ್ಟು ಒತ್ತಡ ಇದೆ ಗೊತ್ತಾ ಕೆಲಸದ? ಅದ್ರ ವಿಚಾರ ಐತಿ ನಿಮ್ಗೆ? ಅದ್ರ ವಿಚಾರ ಇದೆಯಾ?
ಏನಂತ?
ಈ ಕೆಲ್ಸಕ್ಕೆ ತೊಂದರೆ ಕೊಡ್ತಿದ್ರಲ್ಲ, ಅದ್ರ ವಿಚಾರ ಐತಿ ನಿಮ್ಗೆ?
ಏನಂತ ಐತಿ?
ಈಗ ನಮ್ದು ಇಲ್ಲಿ ಸಾರ್ವಜನಿಕ ಕೆಲಸ ಆಗ್ಬೇಕು, ಈಗ ಬಂದ್ ಕೂತಾರೆ. ಆಯ್ತಾ? ಇಷ್ಟೆಲ್ಲ ಪತ್ರಗಳು ಸೈನ್ ಮಾಡ್ಬೇಕು, ಅಪ್ಲೋಡ್ ಮಾಡ್ಬೇಕು, ಸ್ಕ್ಯಾನ್ ಮಾಡ್ಬೇಕು. ಅದ್ರದ್ದು ವಿಚಾರ ಏನು?
ನಿಮ್ ಕೆಲಸ ಸರ್, ಅದು ಮಾಡ್ಲೇಬೇಕು.
ಅಲ್ಲಲ್ಲ, ಅದೇ ನಮ್ ಕೆಲಸ.
ಹೌದು.
ಬಂದು ಐಡಿ ಕಾರ್ಡ್
ನೋಡ್ಬೇಕಲ್ಲ ಸರ್, ಈಗ ನೀವು ಹೌದಲ್ಲ ಅಂತ ಗೊತ್ತಾಗಬೇಕಲ್ಲ ಸರ್. ನೀವು ಒಂದು ಅಧಿಕಾರಿ ಅಂತ ಗೊತ್ತಾಗಬೇಕಲ್ಲ ಸರ್ ನಮಗೆ.
ಒಪ್ಕೊಂಡಿದ್ದೀನಿಲ್ಲ, ಒಪ್ಕೊಂಡಿದ್ದೀನಲ್ವಾ?
ಹೌದು.
ಐಡಿ ಕಾರ್ಡ್ ಇಲ್ಲ ಅಂತ ಒಪ್ಕೊಂಡಿದ್ದೀನಿಲ್ಲ, ಅದನ್ನ ಯಾಕೆ ಬಳಸ್ತೀರ ಅಂತ, ಬೆಳೆಸ್ಬೇಡ್ರ ಅಂತ.
ಈಗ- Okay.
ಅದು ಕಂಪ್ಲೇಂಟ್ ಮಾಡ್ತೀರಾ ಮಾಡ್ರಿ. ಯಾರ ಹತ್ರ ಕಂಪ್ಲೇಂಟ್ ಮಾಡ್ಬೇಕು?
Okay.
ನಿಮ್ಮ ಹೆಸರೇನು?
ಪ್ರಶಾಂತ್.
ಪ್ರಶಾಂತ್.
ಪ್ರಶಾಂತ್ ಜೀವಿ.
ಅಣ್ಣ, ಒಂದು
ನೀವು ಮುಂದೆ ಈಗ ಸೈಡಿಗೆ ನಡ್ರಿ, ಸ್ವಲ್ಪ ಅಲ್ಲಿ ಕುತ್ಕೊಳ್ರಿ.
ಮಾತಾಡಿ, ತೊಂದ್ರೆ ಇಲ್ಲ.
ಒಂದಿಬ್ರು ಬಂದು ಕೇಳೋದ್ ಬಿಟ್ಟು ಈ ತರ ಗುಂಪುಗಾರಿಕೆ ಬಂದು ನಿಮ್ದು ಉದ್ದೇಶ ಏನೈತೆ ಹೇಳ್ರಿ? ನಿಮ್ದು ಉದ್ದೇಶ ಏನೈತೆ?
ಏನೈತೆ ಅಂದ್ರೆ ಒಂದ್ ನಿಮಿಷ ಕೇಳಿ.
ಆಯ್ತು, ಬರೀ ನೀವು ಸಣ್ಣ ವಿಷಯ ರೀ, ಐಡಿ ಕಾರ್ಡ್ ಇಟ್ಕೊಳ್ಳಾರ್ದು ಅದು ನಿಮಗೆ ದೊಡ್ಡ ವಿಷಯ ಅಂತ ಅನ್ಸ್ಬೋದು.
ಒಂದ್ ನಿಮಿಷ ಕೇಳೋಣ.
ಇಲ್ಲಿ ಕೆಲಸ ಸಾರ್ವಜನಿಕರಿಗೆ ಕೆಲಸ ಆಗಿದೆ ಇಲ್ಲ ಅನ್ನೋದು ವಿಚಾರ ಮಾಡ್ಕೊಳ್ರಿ.
ನಿಮ್ ಪ್ಲೇಸ್ ಅಲ್ಲಿ ಬೇರೆ ಯಾರೋ ಒಬ್ರು ಬಂದು ಕುತ್ಕೊಂಡ್ರೆ ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ನಿಮಗ್ ಗೊತ್ತಾಗಲ್ಲ, ಇಲ್ಲಿ ಬಂದವ್ರಿಗೆ ಗೊತ್ತಿಲ್ವಾ? ಇವ್ರಿಗೆ ಗೊತ್ತಿಲ್ವಾ? ಯಾರಾದ್ರೂ ಸ್ವಲ್ಪ
ಸರ್, ಅವ್ರಿಗಾದ್ರೆ ಹೆಂಗ್ ಗೊತ್ತಾಗ್ಬೇಕು ಸರ್?
ಇಲ್ಲಿ ಹೇಳ್ತೀನಿ ಕೇಳ್ರಿ, ಒಬ್ಬ ವ್ಯಕ್ತಿ
ಸರ್, ಈಗ ಒಬ್ಬ ಜನಸಾಮಾನ್ಯರಿಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ ಸರ್?
ಎಷ್ಟು ಜನ ಇದಾರಣ್ಣ, ನಾವು ನೋಡಿದೀವಿ.
ನೀವು ಬೆಳಸ ನೀವು ನೋಡಿರ್ಬೋದು. ಈಗ ಹಂಗಂದ್ರೆ ಎಬ್ಬಸ್ ಕಳ್ಸ್ರಿ ನಂಗೆ.
ಯಾರನ್ನ?
ನಾ ಕಳ್ಸ್ರಿ. ನಾ ಏನ್
ಸರ್, ನಮ್ಮ ಪ್ರಶ್ನೆ ಅದಲ್ಲ ಸರ್ ಇವಾಗ.
ಲೋಕಾಯುಕ್ತ ಫೋನ್ ನೋಡಿ.
ನೀವೇನ್ರಿ?
ಸರ್, ನಮ್ಮ ಪ್ರಶ್ನೆ ಅದಲ್ಲ. ನಾವು ಬಂದಿರೋದು 2 ಮಿನಿಟ್ಸ್.
ದ್ವೇಷ ಮಾಡ್ತಿಲ್ಲ ಸರ್ ಇಲ್ಲಿ. ನಾವು ದ್ವೇಷಕ್ಕೆ ಬಂದಿಲ್ಲ, ಮಾನವೀಯತೆಗೆ ಬಂದಿರೋದು ಇಲ್ಲಿ. ನಾವು ದ್ವೇಷಕ್ಕೆ ಮಾಡಕ್ ಬಂದಿಲ್ಲ ಇಲ್ಲಿ.
ಉದ್ದೇಶ ಸರಿ ಇಲ್ಲ.
ಉದ್ದೇಶ ನಿಮ್ಗೆ ಉದ್ದೇಶ ಸರಿ ಇಲ್ಲ.
ನಿಮ್ಮ ಉದ್ದೇಶ ಸರಿ ಇಲ್ಲ ಅಂತ ಹೇಳೋದಲ್ಲ ಸರ್, ನಾವು ಕೇಳ್ತಾ ಇರೋದು.
ನಿಮ್ಮ ಉದ್ದೇಶ ಸರಿ ಇದೆ, ನಾವು ಮಾಡೋ ಉದ್ದೇಶ ಸರಿ ಇಲ್ಲ.
ಈ ತರ ನೀವು ಕೆದಕಲ್ಲ. ಇಲ್ಲಿ ಪಕ್ಷಗಾರ ಕೂತಿರ್ತಾರೆ, ಇಲ್ಲಿ ನೀವು ತಗೋಬಹುದು. ಇಲ್ಲಿ ಒಬ್ರು ಕೆಲಸ ಮಾಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಬಂದು ಐಡಿ ಕಾರ್ಡ್ ಹಾಕೊಂಡು ನೀವ್ ಯಾರು ಹೇಳ್ರಿ?
ಯಾರು?
ಐಡಿ ಕಾರ್ಡ್ ಅದೇ ಸಾರ್ವಜನಿಕರ.
ಸಾರ್ವಜನಿಕರಣ,
ಈ ಬೇರೆ ಏನ್ ಕೆಲಸ ಇಲ್ವಾ ನಿಮ್ಗೆ? ಇದು ಬಿಟ್ಟು ಐಡಿ ಕಾರ್ಡ್ ಹಾಕೊಂಡಿದಾರೆ ಬಿಟ್ಟು ಕೇಳೋದ್ ಬಿಟ್ಟು ಉಳಿದಿದ್ದೇನ್ ಕೆಲಸ ಇಲ್ವಾ? ಆಯ್ತು, ಹಾಕೊಂಡಿಲ್ಲ ತಪ್ಕೊಂಡಿದಿಲ್ವಾ? ಹಾಕೊಂಡ್ ಅದನ್ನ ಯಾಕೆ ಅದನ್ನ ಯಾಕೆ ಅದೇ ಯಾಕೆ ಹಾಕೊಂಡಿಲ್ಲ ಅಂದ್ರೆ ನಾ ಏನ್ ಹೇಳ್ಬೇಕು ಹೇಳ್ರಿ?
ಹಾಕೊಂಡಿಲ್ಲ ಅಂತ ಕೇಳಿದ್ದು.
ಹಾಕೊಂಡಿಲ್ಲ ಅಷ್ಟೇ, ಆಗಿರಲ್ಲ, ಬಿಟ್ಟು ಬಂದಿರ್ತೇವೆ, ಕಳ್ದಿರುತ್ತೆ, ಏನೋ ಒಂದ್ ಆಗಿರ್ತದ. ಹಾಕೊಂಡಿಲ್ಲ, ಯಾಕೆ ಹಾಕೊಂಡಿಲ್ಲ ಅಂತ ಪ್ರಶ್ನೆ ಮಾಡೋದು ನಿಮ್ಗೆ ಏನ್ authority ಐತಿ?
ಮಾಡಿದ್ರಾ?
ನಿಮ್ಗೆ ಏನ್ authority ಐತಿ?
ಮಾಡಿದ್ರಾ?
ಈಗ ನಾನು ಕೆಲ್ಸಕ್ಕೆ ತೊಂದರೆ ಆಗುತ್ತೋ ಇಲ್ಲೋ?
ಒಂದ್ ಲೆಟರ್ ಬರೀ ಅಣ್ಣ, ತಹಸೀಲ್ದಾರ್ ಒಂದ್ ಲೆಟರ್ ಕೊಟ್ಟು.
ನೀವು ಲೆಟರ್ ಕೊಡ್ರಿ, ಅದು ನಿಮ್ ಆಕ್ಷನ್ ನೀವ್ ಏನ್ ತೋರಿ, ಬೆಳೆಸ್ಬೇಡ್ರಿ ಅಷ್ಟೇ. ಈಗ ಮುಗಿತಲ್ಲ, ಕೆಲ್ಸ ಮುಗಿತಲ್ಲ, ನೀವು ಹೋಗ್ಬೋದು ಇನ್ನು.
ನೀವ್ ಯಾರಣ್ಣ?
ಕೆಲಸ ಆಗುವಗಳು ಸಬ್ ರಿಜಿಸ್ಟರ್ ಆಫೀಸ್
ನೀವು ನಮ್ಮನ್ನ ಹೊರಗೋಗಿ ಅನ್ನುವಂತ ಯಾವುದೇ ರೈಟ್ಸ್ ನಿಮಗಿಲ್ಲ. ನಮ್ಮನ್ನ ಹೊರಗೋಗಿ ಅನ್ನುವಂತ ರೈಟ್ಸ್ ಯಾವುದೇ ಇಲ್ಲ.
ನೀವು ಹೊರಗೆ ಹೋಗೋದಿಲ್ಲ.
ಆಯ್ತಾ?
ಇಲ್ಲಿ ನಿಂತ್ಕೊಬಿಡ್ರಿ ಅಂತ ಹೇಳಿ ನಾನು
ನಮ್ಮನ್ನ ಹೊರಗೋಗಿ ಅನ್ನೋ ರೈಟ್ಸ್ ಯಾವುದೇ ನಿಮಗಿಲ್ಲ.
ಹೊರಗೆ ಹೋಗಿ ಅಂದ್ರೆ ಯಾರಿಗೂ ಹೊರಗೆ ಹೋಗಲ್ಲ ನಾನು. ಸೈಡಿಗೆ ಸರಿ ಈ ಕೆಲಸ
ನಿಮ್ಮ ಮನೆಯಿಂದ ತಂದು ನಡೆಸ್ತಾ ಇರೋ ಆಫೀಸ್ ಅಲ್ಲ ಇದು.
ಆಯ್ತು, ಗೊತ್ತಿದೆ ತಗೋರಿ.
ಸಾರ್ವಜನಿಕರ ದುಡ್ಡು ನಡೀತಾ ಇರೋ ಆಫೀಸ್ ಇದು.
ಪ್ರತಿಯೊಂದು ನೋಡಿದ್ದೇವೆ ಇಲ್ಲಿ.
ಗೊತ್ತಾಯ್ತಾ? ನಿಮ್ಮ ಮನೆಯಿಂದ ತಂದು ನಡ್ಸಿದ್ರೆ ನೀವು ಮಾತಾಡ್ಬೋದು.
ಸುಮಾರಷ್ಟು ಜನ ಏನಂದ್ರೆ?
ನಿಮ್ಮ ಮನೆಯಿಂದ ತಂದು ನಡ್ಸಿದ್ರೆ ನೀವು ಮಾತಾಡ್ಬೋದು.
ಇದು ನಮ್ಮ ಮನೆಯೂ ಅಲ್ಲ, ನಮ್ಮ ಊರು ಅಲ್ಲ, ನಮ್ಮ ಆಫೀಸ್ ಅಲ್ಲ.
ತೆರಿಗೆ ಹಣದಲ್ಲಿ ನಡೀತಾ ಇರುವಂತ ಆಫೀಸ್ ಇದು. ತಲೆ ಸ್ವಲ್ಪ ಇಟ್ಕೊಳ್ಳಿ ಅದನ್ನ.
ಅದೇ ಮಾತಿಗೆ ಮಾತು ಬೆಳೆಸೋದು, ಅಡ್ಡ ತಿಡ್ಡಿ ಮಾತಾಡೋದು.
ನಿಮಗೆ ಅದಕ್ಕೆ ಹೇಳಿದ್ ನಾನು.
ನಿಮ್ಗೆ ಇಷ್ಟ ಬಂದಂಗ್
ಸರ್, ನಾವಿಲ್ಲಿ ಮಾತಿಗೆ ಮಾತು ಏನು ಬೆಳೆಸಿಲ್ಲ ಸರ್. ನಿಮ್ಮ ಕೆಲಸಕ್ಕೆ ಯಾವುದು ಅಡ್ಡಿ ಮಾಡಿಲ್ಲ, ಯಾವುದು ಅಡ್ಡಿ ಮಾಡಿಲ್ಲ.
ನೀವು ಕೆಲ್ಸ ಈಗ ಮಾಡ್ತಿರೋದು?
ಜಸ್ಟ್ 2 ಮಿನಿಟ್ ನಿಮ್ಗೆ ಕೇಳಿದ್ರು, ಜಸ್ಟ್ 2 ಮಿನಿಟಲ್ಲಿ ನಿಮ್ಮನ್ನು ಕೇಳಿರೋದು ಐಡಿ ಕಾರ್ಡ್ ಎಲ್ಲಿ ಅಂತ. 2 ಮಿನಿಟ್.
ಉದ್ದೇಶನೇ ಅಲ್ಲ.
ಅದೇ ನೀವು ಅದೇ ಈಗ 5 ನಿಮಿಷ ಕೆಲಸ ಹಾಳು ಮಾಡಿದೀವಿ ಅಂತ ಹೇಳಿದ್ರೆ, ಆ 5-10 ನಿಮಿಷ ನೀವು ಕರೆಕ್ಟಾಗಿ ಎಲ್ಲರ ಕೈಗೆ ಸ್ಪಂದಿಸಿದ್ರೆ ನಮ್ಮ ಕರ್ನಾಟಕ ಹಿಂಗೆ ಇರ್ತಿದ್ದಿಲ್ಲ. ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ ಅಂತ ನಾವು ಹೇಳ್ತಾ ಇದ್ದೀವಿ. ನಿಮ್ಮ ಕೆಲಸ ನೀವು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಿ ಅಂತ ಹೇಳಿ ನಾವು ಜಸ್ಟ್ ಕೇಳಿರೋದು ಬರೀ ಐಡಿ ಕಾರ್ಡ್ ಒಂದ್ಲಿ. ನಿಮ್ಗೆ ಗುರುತಿಸೋದು ಹೆಂಗೆ ಸರ್? ನಾವು ಈಗ ನಾವೇ ಕೇಳಿದ್ವಿ, ನಿಮ್ಮ ಪ್ರಶ್ನೆ ಮಾಡ್ತೀವಿ. ಇವಾಗ ನೀವು ಹೇಳಿದ್ರಿ ಪ್ರಶಾಂತ್ ಅಂತ ಹೇಳಿದ್ರಿ, ಅಲ್ಲಿ ನೋಡಿದ್ರೆ ಬೋರ್ಡ್ ಮುಚ್ಕೊಂಡಿದೆ.
ಮುಚ್ಕೊಂಡೈತಲ್ರಿ.
ಅಲ್ಲಿ ನೋಡ್ರಿ, ಮೇಲ್ಗಡೆ ಹೆಸರು ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲ.
ಬಿಡ್ರಿ ಮಾರ್ರೆ.
ಹಾಂ.
ಕೇಳಕ್ ಎಂತಿಂತವು ಇಲ್ಲಿ ಸಾರ್ವಜನಿಕರು ಎಂತಿಂತ ಸಮಸ್ಯೆಗಳದಾವ, ಅದ್ರ ಬಗ್ಗೆ ಕೇಳಲ್ಲ. ನಮ್ದು ಐಡಿ ಪ್ರೂಫ್ ಕೇಳ್ಕೊಂಡು ಆ ಹೆಸರಲ್ಲಿ ಏನಾರು ಮಾಡೋದು ಗೊತ್ತಾಯ್ತವ್ರಿ.
ಬರುತ್ತಾ? ಸಬ್ ರಿಜಿಸ್ಟ್ರಿಗೆ ಬರುತ್ತಲ್ಲ, ಓಕೆ. ಅವ್ರ ಗಮನಕ್ಕೆ ತಂದು ದಯವಿಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಬೇಕು ನೀವು, ಆಯ್ತಾ? ಮುಂದಿನ ದಿನಗಳೆಲ್ಲಾದ್ರೂ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಇದ್ರ ಬಗ್ಗೆ ಪ್ರತಿಭಟನೆ ಮಾಡ್ತೀವಿ. ನಿಮ್ಮ ಆಫೀಸ್ ಎದುರುಗಡೆ ಪ್ರತಿಭಟನೆ ಮಾಡ್ತೀವಿ. ಈ ವಿಚಾರದ ಬಗ್ಗೆ ಲೋಕಾಯುಕ್ತಕ್ಕೂ ಹೋಗ್ತೀವಿ ನಾವು. ದಯವಿಟ್ಟು ಇದ್ರ ಬಗ್ಗೆ ಒಂದು ಗಮನ ಹರಿಸಿ. ಓಕೆ, thank you. ಒಂದು ರಿಸೀವಿಂಗ್ ಕೊಡಿ ನಮ್ಗೆ, ಎರಡು ಬರ್ತೀವಿ.
ಆಮೇಲೆ ಸಿಬ್ಬಂದಿಗಳ ಸಮಸ್ಯೆ ಇದೆ ಮೇಡಮ್ ನಿಮ್ಮಲ್ಲಿ, ಅದನ್ನು ಬರೆದಿದ್ದೀವಿ. ಸಿಬ್ಬಂದಿಗಳನ್ನು ನೇಮಕ ಮಾಡ್ಬೇಕು ನೀವು. ನಿಮ್ಮ ಸಿಬ್ಬಂದಿಗಳು ಪಾಪ ಭಾಳ ಜನ ಇಲ್ಲ ಅಂತ ಕೇಳಿದ್ದೀನಿ. ಅದೊಂದು ಅಲ್ಲ, ಮಾಡ್ತೀವಿ ಅದನ್ನ ಬೇಕಾದ್ರೆ ನಾವು ಮನವಿ ಕೊಟ್ಟಿದ್ದೀವಿ, ಅದನ್ನು ಬರೆದಿದ್ದೀವಿ. ಅದೇ ಕಂಪ್ಲೇಂಟ್ ಒಂದೇ ಅಲ್ಲ, ಸಿಬ್ಬಂದಿಗಳ ಸಮಸ್ಯೆ ಇದೆ ಅಂತ ಬರೆದಿದ್ದೀವಿ.
ಸಾರ್ವಜನಿಕರಿಗೆ ಆಕ್ಚುಲಿ ಹೇಳ್ಬೇಕಂದ್ರೆ ಹ್ಯೂಮನ್ ರೈಟ್ಸ್ ವೈಲೆನ್ಸ್ ಅದು. ಯಾರೇ ಬರಲಿ, ಸಾರ್ವಜನಿಕರಿಗೆ ತುಂಬಾ ಪ್ರೀತಿಯಿಂದ ಮಾತಾಡಬೇಕು ಅಂತ ಹೇಳಿ ಆದೇಶ ಇದೆ, ತಮಗೂ ಗೊತ್ತಿದೆ ಅದು, ಅಲ್ವಾ? ಇವರು ಆಫೀಸಿಗೆ ಹೋದವರಿಗೆ ನನ್ನ ಒಬ್ಬನ ಹತ್ರ ಅಲ್ಲ, ನನ್ನ ಸಿಬ್ಬಂದಿ ಅಷ್ಟೂ ಜನರ ಹತ್ರನೂ ಗಲಾಟೆ ಮಾಡಿದ್ದಾರೆ. ಒಬ್ಬೊಬ್ರಿಗೆ ಕೈ ತೋರಿಸಿ ಮಾತಾಡ್ಸಿದ್ದಾರೆ. ಈಗ ಆಫೀಸಿಗೆ ಒಳಗಡೆ ಹೋಗ್ತೀವಿ ನಾವು, ಕಾಮನ್ ಆಗಿ ಕೇಳ್ತೀವಿ ಏನಾಗಿದೆ. ಈಗ ಏ ನೀನ್ ಏನ್ ಮಾಡ್ತೀವಿ ಮಾಡ್ಕೊ ಹೋಗು ಅನ್ನೋದು ಅವನಿಗೆ, ನೀನು ವಿಡಿಯೋ ತೆಗಿತೀಯಾ, ಏನ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದು ಯಾವ ತರ ಮೇಡಮ್ ರೌಡಿಸಮ್ ಇದು? ನಾವು ಕೇಳ್ತಾರೆ, ತಾಲೂಕು ಆಫೀಸಲ್ಲಿ ಜನರು ಸ್ಪಂದಿಸಕ್ಕೆ ಕೂತಿರುವಂತ ಒಬ್ಬ FDA ಈ ತರ ರೌಡಿಸಮ್ ಮಾಡಿದ್ರೆ ಇದು ಯಾವ ತರ ನಮ್ದು? ಯಾಕೋ ನನಗಿದು ಸರಿ ಅನಿಸ್ತಾ ಇಲ್ಲ. ಈಗ ಅದಕ್ಕೆ ಅವರು ವಿರುದ್ಧ ಅವರು ಯಾವ ತರ ಅವ್ರ ವರ್ತನೆ ಇದೆ ಅದು ಪ್ರತಿಯೊಂದನ್ನು ಬರ್ದಿದ್ದೀವಿ.
Correction sir.
Okay.
Taluk office ಅಲ್ಲ sir.
Okay.
Sub register.
Okay, sorry, sub register ಆಫೀಸಲ್ಲಿ. Okay, sub register office, okay, ಬರ್ದಿದ್ದೀರಲ್ಲ.
Office ಅಂದ್ರೆ ನಮ್ದು
Okay.
Sub register office.
Okay, sub register office, sorry missing ಇದೆ. ಸಬ್ ರಿಜಿಸ್ಟರ್ ಆಫೀಸ್ ಬರ್ಸಿದ್ದೀರಾ?
ಇಲ್ಲ, ನಾವು ಹಂಗ್ ಬರ್ದಿಲ್ಲ.
ಓಕೆ, ನಮ್ಮ ಕಚೇರಿಯಲ್ಲಿ ಅಂತಾನೆ ಬರ್ದಿದೀವಿ ನಾವು.
ಸಿಬ್ಬಂದಿಗಳೆಲ್ಲ ಮಾತಾಡಿದ್ರು ಮೇಡಮ್, ಚೆನ್ನಾಗಿ ಮಾತಾಡಿದ್ರು. ಐಡಿ ಕಾರ್ಡ್ ಹಾಕೊಂಡಿಲ್ಲ, ಯಾಕೆ ಹಾಕೊಂಡಿಲ್ಲ ಅಂತ ಕೇಳಿದ್ರೆ, ಇಲ್ಲ ಸರ್ ಹಾಕೊಂತೀವಿ ಅಂದ್ರು.
ಪ್ರತಿಯೊಂದನ್ನು ಸ್ಪಂದಿಸಿದ್ದಾರೆ. ಆದ್ರೆ ಇವ್ರು ಮಾತ್ರ ಅವರಿಗೆ ಕೆಲಸದ ಒತ್ತಡ ಇದೆಯೋ ಏನೋ ಗೊತ್ತಿಲ್ಲ, ಆದ್ರೆ ಕೆಲಸದ ಒತ್ತಡ ಎಷ್ಟೇ ಇದ್ರು ಸಾರ್ವಜನಿಕರ ಹತ್ರ ಅವರು ಸಭ್ಯ ಸೌಜನ್ಯದಿಂದ ನಡ್ಕೊಳ್ಳುವಂಥದ್ದು ಅವರಿದೊಂದು ರೈಟ್ಸ್ ಅದು ಅಲ್ವಾ? ಈಗ ಅದನ್ನ ಬರ್ದಿದೀವಿ ಮೇಡಮ್, ಇದರಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಇದೆ. ದಯವಿಟ್ಟು ನೀವು ಇದನ್ನ ತಗೊಂಡು ಇದನ್ನ ಯಾರಿಗೆ ಬರುತ್ತೆ? ಅವ್ರ ಮೇಲಧಿಕಾರಿಗಳು ಈಗ ತಹಶೀಲ್ದಾರ್ರಿಗೆ ಬರುತ್ತಾ, ಸಬ್ ರಿಜಿಸ್ಟ್ರಿಗೆ ಬರುತ್ತಲ್ಲ? ಓಕೆ, ಅವ್ರ ಗಮನಕ್ಕೆ ತಂದು ದಯವಿಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಬೇಕು ನೀವು, ಆಯ್ತಾ?